ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಬನ್ನಿ ಸ್ನೇಹಿತರೆ, ಇವತ್ತು ಒಂದು ಹೊಸ ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್ ನೋಡೋಣ. ಏನಂತ ತಾವು ನೋಡ್ತಾ ಇದ್ದೀರಿ ಇಡುವೆ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಕರ್ನಾಟಕ ಭರ್ಜರಿ ಗುಡ್ ನ್ಯೂಸ್, ಹತ್ತಿ ಬೆಳೆದಂಥ ರೈತರಿಗೆ ಇವತ್ತಿನ ಒಂದು ವಿಶೇಷತೆ ನಾನು ತಿಳಿಸ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ಹತ್ತಿ ಬೆಲೆ ಇವತ್ತಿನ ಎಷ್ಟೈತೆ ಬೆಳಗಿನ ಮಾರ್ಕೆಟಲ್ಲಿ? ಇವತ್ತಿನ ದಿನನಿತ್ಯ ಮೀಲು, ಹತ್ತಿ ಮೀಲದಲ್ಲಿ ಒಯ್ದು ಹಾಕುವವರಿಗೆ 12 ಗಂಟೆ ಚಾನ್ಸ್ ಇರುತ್ತದೆ. ನೋಡೋಣ ಬನ್ನಿ ಸ್ನೇಹಿತರೆ, ಏನೇನು ರೇಟ್ ಐತಿ. ಒಂದು ಕ್ವಿಂಟಲ್ಗೆ ನೋಡೋದಾದರೆ 6,600 ರೂಪಾಯಿ ಒಂದು ಕ್ವಿಂಟಲ್ಗೆ. ಅಂದರೆ ಸ್ವಲ್ಪ ಕಪ್ಪ ಕಡ್ಡಿ ಕಸ ಇದ್ದರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 6,750 ರೂಪಾಯಿ. ಅದಕ್ಕಿಂತ ಸ್ವಲ್ಪ ಏನೋ ಸ್ವಲ್ಪ ಚೆನ್ನಾಗಿ ಕಂಡ್ರೆ 6,750 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ನೋಡೋದಾದರೆ 6,900 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರೆ, ಈ ಥರ ಮಾರ್ಕೆಟು. ಮತ್ತು ಇನ್ನೊಂದು ಸೆಕೆಂಡ್ ಕ್ವಾಲಿಟಿ ನೋಡೋದಾದರೆ 7,100 ರೂಪಾಯಿ ಒಂದು ಕ್ವಿಂಟಲು. ಇಂದಿನ ಹತ್ತಿ ಬೆಳೆಗಾರರಿಗೆ ಒಳ್ಳೆಯ ರೇಟ. 7,400 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಹತ್ತಿ ಬೆಳೆಗಾರರಿಗೆ ಒಂದು ಇವತ್ತಿನ ವಿಷಯ. ಸ್ನೇಹಿತರೆ ನೋಡಿ, ಇವತ್ತು ಹತ್ತಿ ಮಾರ್ಕೆಟ್ ಬೆಲೆ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. ನೋಡಿ, ಯಾವ ರೀತಿ ಮಾರ್ಕೆಟಲ್ಲಿ ಗುಡ್ಡೆ ಹಾಕ್ತಾರೆ, ಯಾವ ರೀತಿ ಕೈಯಾಗ ಹಿಡಿದು ಚೆಕ್ ಮಾಡ್ತಾರೆ, ತಮ್ಮೆಲ್ಲರಿಗೂ ಪೂರ್ಣ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಹತ್ತಿ ಯಾವ ರೀತಿ ಬೆಳೀತಾ ಇದೆ, ಯಾವ ರೀತಿ ಅದಕ್ಕೆ ದವಾ ಹೊಡಿಬೇಕು, ಎಣ್ಣೆ. ತಾವೆಲ್ಲರೂ ಈ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಒಂದು ಹತ್ತಿ ಮಾರ್ಕೆಟ್ ಬೆಲೆ ತುಂಬ ಒಳ್ಳೆಯ ರೇಟ್ ಆಗ್ತಾ ಇದೆ. ಹೆಚ್ಚಿಗೇನಾಗುವ ಸಾಧ್ಯತೆ ಇಲ್ಲ. Thank you, bye.